ಶಾರದೆಗೆ ಪರೀಕ್ಷೆಯೆಲ್ಲ ಮುಗಿದು ರಜೆ ಸಿಕ್ಕಿತ್ತು. ಖುಷಿಯಿಂದ ಮನೆಗೆ ಬಂದವಳಿಗೆ ಈ ರಜೆಯ ಮಜಾ ಹೆಚ್ಚಿನ ದಿನ ಉಳಿಯಲಿಲ್ಲ. ಏಕೆಂದರೆ ಅವಳ ತಂದೆ ತಾಯಿ ಇಬ್ಬರೂ ಉದ್ಯೋಗಸ್ಥರಾಗಿದ್ದರು. ಮಗಳು ಬಂದ ಕೆಲವು ದಿನ ತಮ್ಮ ಕೆಲಸಕ್ಕೆ ರಜೆ ಹಾಕಿ ಮಗಳ ಜೊತೆ ಕಾಲ ಕಳೆಯುತ್ತಿದ್ದರು. ದಿನ ಕಳೆದಂತೆ ಅವರು ತಮ್ಮ ಕೆಲಸಕ್ಕೆ ಹೋಗಲೇಬೇಕಾಯಿತು. ಈಗ ಶಾರದೆ ಮನೆಯಲ್ಲಿ ಒಬ್ಬಳೇ ಇರುತ್ತಿದ್ದಳು. ಆಕೆ ಓದಿದ್ದೆಲ್ಲ ಬೋರ್ಡಿಂಗ್ ಸ್ಕೂಲ್ನಲ್ಲಿ. ಬಹಳ ಚಿಕ್ಕ ವಯಸ್ಸಿನಲ್ಲಿಯೇ ಆಕೆಯನ್ನು ಹಾಸ್ಟೆಲ್ಗೆ ಸೇರಿಸಿದ್ದರು. ಆಕೆಗೆ ಹೊರಗಿನವರ ಪರಿಚಯ ಇರಲಿಲ್ಲ. ಶಾರದೆ ಒಬ್ಬಳೇ ಮಗಳಾಗಿದ್ದಳು. ಬಹಳ ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿಯಿಂದ ದೂರವಾಗಿದ್ದಳು. ಸಂಬಂಧಿಕರಲ್ಲಿ ಯಾರ ಪರಿಚಯ ಇರಲಿಲ್ಲ. ಹೀಗಾಗಿ ಮನೆಯಲ್ಲಿಯೇ ಒಂಟಿಯಾಗಿ ದಿನದೂಡುತ್ತಿದ್ದಳು. ಸದಾ ಟಿವಿ ನೋಡುವುದು, ಬೇಸರವೆನಿಸಿದರೆ ಬಾಲ್ಕನಿಯಲ್ಲಿ ನಿಂತು ಹೊರಗೆ ನೋಡುವುದು. ಏಕೆಂದರೆ ಶಾರದೆಯ ಅಮ್ಮ ಮನೆಯನ್ನು ಹೊರಗಿನಿಂದ ಲಾಕ್ ಮಾಡಿಕೊಂಡು ಹೋಗಿರುತ್ತಿದ್ದರು. ಶಾರದೆಗೆ ಮನೆಗಿಂತ ಹಾಸ್ಟೆಲ್ ಜೀವನವೇ ಎಷ್ಟೋ ವಾಸಿ ಅನಿಸುತ್ತಿತ್ತು. ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಪಾಸಾಗಿದ್ದಳು. ಹೀಗಾಗಿ ಸಿಟಿಯಲ್ಲಿರುವ ಹೆಸರಾಂತ ಕಾಲೇಜಿಗೆ ಸೇರಿಸಲು ಅವರ ಹೆತ್ತವರು ಬಯಸಿದ್ದರು. ಅವರು ಮಗಳ ಯಶಸ್ಸನ್ನು ಎಲ್ಲರ ಮುಂದೆ ಹೇಳಿಕೊಂಡು ಜಂಬ ಪಡುತ್ತಿದ್ದರೆ ವಿನಃ ಮಗಳ ನೋವಾಗಲಿ ಒಂಟಿತನವಾಗಲಿ ಅವರು ಎಂದಿಗೂ ಅರ್ಥ ಮಾಡಿಕೊಂಡಿರಲಿಲ್ಲ. ಚಿಕ್ಕಂದಿನಿಂದ ಹಾಸ್ಟೆಲ್ನಲ್ಲಿ ಬೆಳೆದಿದ್ದರಿಂದ ಶಾರದೆಗೆ ತಾನು ವಾಸಿಸುತ್ತಿದ್ದ ಸಿಟಿಯೇ ಅಪರಿಚಿತವಾಗಿತ್ತು. ಬರುಬರುತ್ತಾ ಶಾರದೆ ಮಂಕಾಗಿರುತ್ತಿದ್ದಳು. ಇದನ್ನು ಗಮನಿಸಿದ ಅವರ ಅಮ್ಮ ಮಗಳ ಜೊತೆ ಮಾತನಾಡಿದಾಗ ಶಾರದೆ ತನ್ನೆಲ್ಲ ನೋವನ್ನು ಅಮ್ಮನ ಬಳಿ ತೋಡಿಕೊಂಡಿದ್ದಳು. ಮಗಳ ಪರಿಸ್ಥಿತಿ ಅಮ್ಮನಿಗೆ ಅರ್ಥವಾದರೂ ಆಕೆ ಏನೂ ಮಾಡಲಾಗದಂತಹ ಸ್ಥಿತಿಯಲ್ಲಿದ್ದಳು. ಆಫೀಸ್ ಕೆಲಸ ಬಿಡಲು ಆಗದೆ ಇತ್ತ ಮಗಳ ಜೊತೆಯೂ ಇರಲಾಗದೆ ಶಾರದೆಯ ಅಮ್ಮ ಒದ್ದಾಡುತ್ತಿದ್ದರು. ಆಗ ಶಾರದೆಯ ಅಮ್ಮ ಆಫೀಸ್ನಲ್ಲಿ ಇದ್ದರೂ ಮಗಳ ಜೊತೆ ಮಾತನಾಡಲು ಆಕೆಗೆ ಹೊಸದೊಂದು ಮೊಬೈಲ್ ಕೊಡಿಸಿದರು. ಶಾರದೆಗೆ ಮೊಬೈಲ್ ಎಷ್ಟು ಹೊಸದು ಎಂದರೆ ಆಕೆಗೆ ಅದರ ಮಹತ್ವವೇ ತಿಳಿದಿರಲಿಲ್ಲ. ಹಾಸ್ಟೆಲ್ನಲ್ಲಿ ಟೆಲಿಫೋನ್ ಯೂಸ್ ಮಾಡುತ್ತಿದ್ದವಳು ಮೊಬೈಲ್ನ ಮಾಯಾಜಾಲದಲ್ಲಿ ಬೀಳಲು ಹೆಚ್ಚೇನು ಸಮಯ ತೆಗೆದುಕೊಳ್ಳಲಿಲ್ಲ. ದಿನ ಕಳೆದಂತೆ ಶಾರದೆ ಲವಲವಿಕೆಯಿಂದ ಇರುತ್ತಿದ್ದಳು. ಇದನ್ನು ಗಮನಿಸಿದ ಅವರ ತಾಯಿ ಮಗಳು ಸರಿ ಹೋಗುತ್ತಿದ್ದಾಳೆ ಎಂದುಕೊಂಡರು. ಆಫೀಸ್ಗೆ ತೆರಳಿದ ನಂತರ ಸಮಯ ಸಿಕ್ಕಾಗಲೆಲ್ಲ ಮಗಳಿಗೆ ಕಾಲ್ ಮಾಡಿ ಮಾತನಾಡುತ್ತಿದ್ದರು. ಮೊಬೈಲ್ ಕೇವಲ ಮಾತನಾಡುವ ಸಂಪರ್ಕ ಸಾಧನವಾಗದೆ ಶಾರದೆಗೆ ಬಾಹ್ಯ ಪ್ರಪಂಚದ ಕೈಗನ್ನಡಿಯಾಗಿತ್ತು. ಸೋಷಿಯಲ್ ಮೀಡಿಯಾದ ಮೋಹಜಾಲಕ್ಕೆ ಒಳಗಾದಳು. ಆಕೆಯ ಫೋನಲ್ಲಿ ಎಲ್ಲ ಬಗೆಯ ಸೋಷಿಯಲ್ ಮೀಡಿಯಾದ ಅಪ್ಲಿಕೇಶನ್ಗಳು ಇನ್ಸ್ಟಾಲ್ ಆದವು. ಪ್ರತಿದಿನ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನೋಡುತ್ತಾ ಕಾಲ ಕಳೆಯುತ್ತಿದ್ದಳು. ಶಾರದೆಯ ಅಪ್ಪ ಅಮ್ಮನಿಗೆ ಮಗಳು ಆರಾಮವಾಗಿರುವುದರಿಂದ ಅವರೂ ಕೂಡ ಆಕೆಯ ಬಗ್ಗೆ ಹೆಚ್ಚೇನೂ ತಲೆಕೆಡಿಸಿಕೊಂಡಿರಲಿಲ್ಲ.
ಇತ್ತ ಶಾರದೆಗೆ ದಿನದಿಂದ ದಿನಕ್ಕೆ ಸೋಷಿಯಲ್ ಮೀಡಿಯಾದ ನಂಟು ಹೆಚ್ಚಾಗುತ್ತಾ ಹೋಗಿತ್ತು. ಸದಾ ರೀಲ್ಸ್ ನೋಡುತ್ತಾ ಅವರಂತೆ ನಟನೆ ಮಾಡುತ್ತಾ ತನ್ನದೇ ಮಾಯಾಲೋಕದಲ್ಲಿ ಮುಳುಗಿ ಹೋಗಿದ್ದಳು. ಅದೊಂದು ದಿನ ಚಂದವಾಗಿ ಡ್ರೆಸ್ ಮಾಡಿಕೊಂಡು ಕನ್ನಡಿ ಮುಂದೆ ನಿಂತಳು. ತನ್ನನ್ನು ತಾನು ಅದೆಷ್ಟು ಬಾರಿ ನೋಡಿಕೊಂಡಳು. ಅವಳ ಅಂದ ಚಂದ ಕುರಿತು ಅವಳಿಗೆ ರೋಮಾಂಚನವಾಗಿತ್ತು. ವಯಸ್ಸಿನಲ್ಲಿ ಚಿಕ್ಕವಳೇ ಆಗಿದ್ದರೂ ಬುದ್ಧಿವಂತಿಕೆಯಲ್ಲಿ ಪ್ರೌಢತ್ವವನ್ನು ಹೊಂದಿದ್ದಳು. ಅಪ್ಪ ಅಮ್ಮ ಆಕೆಯನ್ನ ನಿರ್ಲಕ್ಷಿಸಿದ್ದರೂ ಅದರ ಕುರಿತು ಹೆಚ್ಚು ಚಿಂತಿಸದೆ ಹಾಸ್ಟೆಲ್ ವಾತಾವರಣಕ್ಕೆ ಹೊಂದಿಕೊಂಡು ಓದಿನತ್ತ ಮುಖ ಮಾಡಿದ್ದಳು. ಆದರೆ ವಯಸ್ಸು ಕೇಳಬೇಕಲ್ಲ. ಈಗ ಬೇರೆ ಕೈಯಲ್ಲಿ ಮೊಬೈಲ್ ಇದೆ, ಶಾಲೆಗೆ ರಜೆ ಇದೆ. ಹೀಗಾಗಿ ರೀಲ್ಸ್ ಮಾಡುವವರನ್ನು ನೋಡುತ್ತಾ ಅವರಂತೆ ತಾನು ಕೂಡ ಫೇಮಸ್ ಆಗಬೇಕು ಎನ್ನುವ ಕನಸು ಕಂಡಳು. ಪ್ರತಿದಿನ ತರೇಹವಾರಿ ಬಟ್ಟೆಗಳನ್ನು ಧರಿಸಿಕೊಂಡು ರೀಲ್ಸ್ ಮಾಡುವುದು, ಸೆಲ್ಫಿ ತೆಗೆದುಕೊಳ್ಳುವುದು, ಅದನ್ನು ಪೋಸ್ಟ್ ಮಾಡುವುದು ಶುರುವಾಯಿತು. ದಿನದಿಂದ ದಿನಕ್ಕೆ ರೀಲ್ಸ್ ಮಾಡುವ ಹುಚ್ಚು ಹೆಚ್ಚಾಗುತ್ತಾ ಹೋಯಿತು. ಹೀಗೆ ಒಂದು ದಿನ ತನ್ನ ವಿಡಿಯೋಗಳಿಗೆ ಕಮೆಂಟ್ ಮಾಡಿರುವುದು ಅವಳ ಗಮನಕ್ಕೆ ಬಂದಿತು. ಕಮೆಂಟ್ನಲ್ಲಿ ಅವಳ ಸೌಂದರ್ಯವನ್ನು ಹೊಗಳಿ ಅವಳ ರೀಲ್ಸ್ ಮೆಚ್ಚಿದ್ದರು. ಶಾರದೆಗೆ ಈಗ ಆಕಾಶಕ್ಕೆ ಮೂರೇ ಗೇಣು ಎಂಬಂತಾಗಿತ್ತು. ಬರುಬರುತ್ತಾ ಅವಳ ರೀಲ್ಸ್ ಮಾಡಲು ಹಾಕುತ್ತಿದ್ದ ಬಟ್ಟೆಗಳಲ್ಲಿ ವಿಭಿನ್ನತೆ ಕಂಡುಬಂದವು. ಕಮೆಂಟ್ಸ್ಗಳ ಸುರಿಮಳೆಯು ಹೆಚ್ಚಾಗುತ್ತಿತ್ತು. ಆದರೆ ಒಬ್ಬ ವ್ಯಕ್ತಿ ಮಾತ್ರ ಶಾರದೆಗೆ ಪರ್ಸನಲ್ ಮೆಸೇಜ್ ಕಳುಹಿಸುತ್ತಿದ್ದ. ಇಷ್ಟು ದಿನ ಕಮೆಂಟ್ಸ್ ಓದುತ್ತಿದ್ದವಳಿಗೆ ಟಣ್ ಎಂದು ಬಂದ ಆ ಮೆಸೇಜ್ ಅವಳನ್ನು ಪುಳಕಿತಗೊಳಿಸಿತ್ತು. ಏಕೆಂದರೆ ಆತ ಮೆಸೇಜ್ ಮಾಡಿದ್ದ ರೀತಿ ಅವಳಿಗೆ ರೋಮಾಂಚನ ಉಂಟು ಮಾಡಿತ್ತು. ಹೇ ಬ್ಯೂಟಿ, ಹೇಗಿದ್ದೀಯಾ? ನೋಡಲು ದಂತದ ಗೊಂಬೆಯಂತಿರುವ ನೀನು ಇಷ್ಟು ದಿವಸ ಎಲ್ಲಿ ಮರೆಯಾಗಿದ್ದೆ? ಅಪ್ಸರೆಯಾದ ನೀನು ಭೂಮಿ ಮೇಲೆ ಇರಲು ಸಾಧ್ಯವೇ? ಇದ್ದೀಯಾ ಎಂದ ಮೇಲೆ ನಿನ್ನ ನೋಡಲು ನಾ ಬಯಸುವೆ ಎಂದು ಕಾವ್ಯಾತ್ಮಕವಾಗಿ ಮೆಸೇಜ್ ಕಳುಹಿಸಿದ್ದ. ಶಾರದೆಗೆ ಹೊಸ ಅನುಭವ. ಆಕೆಯನ್ನು ಈ ಪರಿ ಆರಾಧಿಸುವವರು ಬಹುಶಃ ಇಲ್ಲಿಯವರೆಗೂ ಯಾರೂ ಇರಲಿಲ್ಲ. ಏನು ರಿಪ್ಲೈ ಕೊಡಬೇಕೆಂದು ತೋಚದೆ ಸುಮ್ಮನೆ ಹಾಗೆ ತನ್ನ ಕನಸಿನ ಲೋಕದಲ್ಲಿ ಮುಳುಗಿದಳು. ಮತ್ತೊಂದು ಮೆಸೇಜ್ ಟಣ್ಣೆಂದಿತು. ಯಾಕೆ ದೇವತೆ, ನನ್ನ ಮೆಸೇಜ್ಗೆ ನೀವು ರಿಪ್ಲೈ ಕೊಡುವುದಿಲ್ಲವೇ? ಅಥವಾ ಈ ದೇವತೆಯನ್ನು ಮಾತನಾಡಿಸುವ ಯೋಗ್ಯತೆ ನನಗಿಲ್ಲವೇ? ಶಾರದೆ ಸಣ್ಣದಾಗಿ ಕಂಪಿಸಿದಳು. ಮನಸ್ಸು ಅವನೊಂದಿಗೆ ಚಾಟ್ ಮಾಡಲು ಬಯಸುತ್ತಿತ್ತು. ಆದರೆ ಧೈರ್ಯ ಸಾಕಾಗದೆ ಸುಮ್ಮನಾದಳು. ಹೀಗೆ ಎರಡು ದಿನ ಕಳೆಯಿತು. ಮತ್ತೆ ಫೋನ್ ಟಣ್ಣೆಂದಿತು. ಶಾರದೆಗೆ ಅವನದೇ ಮೆಸೇಜ್ ಇರಬಹುದು ಎಂದೆನಿಸಿತು. ತೆಗೆದು ನೋಡಿದರೆ ಅದು ನಿಜವಾಯಿತು. ಹಾ ಎಂದು ಮೆಸೇಜ್ ಕಳುಹಿಸಿದ್ದನು. ಏನೂ ಮಾಡಲು ತೋಚದೆ ಸುಮ್ಮನೆ ಹಾಗೆ ನಿಂತಿದ್ದಳು. ಒಂದಾದ ಮೇಲೆ ಒಂದರಂತೆ ಮೆಸೇಜ್ ಬರಲಾರಂಭಿಸಿದವು. ಶಾರದೆ ಅವನ ಪ್ರೊಫೈಲ್ ಫೋಟೋ ನೋಡಿದಳು. ಹುಡುಗ ಚೆನ್ನಾಗಿದ್ದಾನೆ. ಹುಡುಗನ ಫೋಟೋ ನೋಡಿದವಳೆ ಮನಸ್ಸಿನಲ್ಲಿಯೇ ಅವನ ಅಂದವನ್ನು ಮೆಚ್ಚಿಕೊಂಡಿದ್ದಳು. ಇಷ್ಟು ಚೆನ್ನಾಗಿರುವ ಹುಡುಗ ನನಗೆ ಮೆಸೇಜ್ ಮಾಡುತ್ತಿದ್ದಾನೆ, ನನಗಿಂತಲೂ ಚೆನ್ನಾಗಿರುವ ಹುಡುಗಿಯರು ಸೋಷಿಯಲ್ ಮೀಡಿಯಾ ತುಂಬ ಇದ್ದರೂ ಅದು ಹೇಗೆ ನನಗೆ ಮಾತ್ರ ಮೆಸೇಜ್ ಮಾಡುತ್ತಿರುವುದು? ಒಂದು ಸಲ ಅವನಿಗೆ ಹಾಯ್ ಎಂದು ಮೆಸೇಜ್ ಮಾಡಲೇ? ಬೇಡ ಬೇಡ, ನನಗ್ಯಾಕೆ ಬೇಕು ಇದೆಲ್ಲ ಎಂದುಕೊಂಡರು ಇಲ್ಲ, ಕಳಿಸಿದರೆ ತಪ್ಪೇನು, ಅವನೇ ನನಗಾಗಿ ಇಷ್ಟೊಂದು ಮೆಸೇಜ್ ಮಾಡುತ್ತಿರುವಾಗ ನಾನು ಇಗ್ನೋರ್ ಮಾಡುವುದು ಸರಿಯಿಲ್ಲ ಎಂದುಕೊಂಡು ಹಾಯ್ ಎಂದು ಮೆಸೇಜ್ ಮಾಡಿದಳು. ತಕ್ಷಣವೇ ಹಲೋ ಎಂದು ರಿಪ್ಲೈ ಬಂದಿತು. ಮನಸ್ಸಿನಲ್ಲಿ ಭಯ ಇದ್ದರೂ ಏನೋ ಒಂದು ರೀತಿಯ ರೋಮಾಂಚನ. ಆಯ್ ಹೆಲೋ ಎಂದು ಶುರುವಾದ ಇವರ ಸಂಭಾಷಣೆ ಈಗ ಗಂಟೆಗಟ್ಟಲೆ ಮುಂದುವರೆದಿತ್ತು. ಅವನ ಮೆಸೇಜ್ ಬರುವುದು ಸ್ವಲ್ಪ ತಡವಾದರೆ ಶಾರದೆಗೆ ಏನೋ ಕಳೆದುಕೊಂಡ ಹಾಗೆ ಭಾವ. ಸರಿ, ರಾತ್ರಿಯಾಗಲಿ, ಸೂರ್ಯ ನೆತ್ತಿ ಮೇಲೆ ಬಂದಿರಲಿ, ಫೋನ್ನಲ್ಲಿ ಸದಾ ಮುಳುಗಿರುತ್ತಿದ್ದಳು. ಅವನು ಇವಳ ಅಂದ ಚಂದವನ್ನು ಹೊಗಳುತ್ತಾ ಬಹಳ ಸಲುಗೆಯಿಂದ ಮಾತನಾಡಿಕೊಂಡಿದ್ದನು. ಅವನು ಹೇಳಿದ ಹಾಗೆ ರೆಡಿ ಮಾಡಿಕೊಂಡು ಚಂದದ ಫೋಟೋಗಳನ್ನು ಅವನಿಗೆ ಕಳುಹಿಸುವುದು ಇವಳ ಕೆಲಸವಾಗಿತ್ತು. ಒಂದು ದಿನ ವಿಡಿಯೋ ಕಾಲ್ ಕೂಡ ಅವನ ಕಡೆಯಿಂದ ಬಂದಿತು. ಕಾಲ್ ರಿಸೀವ್ ಮಾಡಲು ಸಂಕೋಚ, ಭಯ ಕಾಡಿತ್ತು ಶಾರದೆಗೆ. ಎರಡು ಮೂರು ಸಲ ಕಾಲ್ ಬಂದ ನಂತರ ಅವನ ಅಣತಿಯಂತೆ ಕಾಲ್ ರಿಸೀವ್ ಮಾಡಿದಳು. ಅವನು ಇವಳನ್ನು ನೋಡುತ್ತಲೇ ಹಾಯ್ ಡಾರ್ಲಿಂಗ್ ಎಂದನು. ಅವನ ಮಾತು ಕೇಳಿ ನಾಚಿಕೆಯಿಂದಲೇ ಕಾಲ್ ಕಟ್ ಮಾಡಿದಳು. ಮತ್ತೆ ಮತ್ತೆ ಫೋನ್ ರಿಂಗ್ ಆಯಿತು. ಅವನಿಗೆ ಏನೂ ಉತ್ತರ ನೀಡಬೇಕೆಂದು ತೋಚದೆ ಒದ್ದಾಡಿದಳು. ಮೆಸೇಜ್ ಮಾಡಿದನು. ಊಹು, ಯಾವುದಕ್ಕೂ ಉತ್ತರ ನೀಡುವ ಗೋಜಿಗೆ ಹೋಗಲಿಲ್ಲ ಶಾರದೆ. ಆ ದಿನವೆಲ್ಲ ಅವನೊಂದಿಗೆ ಮಾತನಾಡದೆ ಮೆಸೇಜ್ ಮಾಡದೆ ಸಂಕಟ ಪಟ್ಟಳು. ಎಷ್ಟು ಸುಂದರವಾಗಿದ್ದಾನೆ, ಅವನ ದನಿ ಎಷ್ಟು ಮಧುರವಾಗಿದೆ, ಅವನು ನನ್ನನ್ನು ಇಷ್ಟಪಡುತ್ತಿದ್ದಾನೆ ಎಂದರೆ ಅದೇ ನನ್ನ ಪುಣ್ಯ. ಮರುದಿನ ಬೆಳಿಗ್ಗೆ ಫೋನ್ ಚೆಕ್ ಮಾಡಿದಾಗ ರಾತ್ರಿಯೆಲ್ಲ ಮೆಸೇಜ್ ಮಾಡಿದ್ದ. ಎಷ್ಟು ಸಲ ವಿಡಿಯೋ ಕಾಲ್, ಆಡಿಯೋ ಕಾಲ್ ಕೂಡ ಮಾಡಿದ್ದ. ಎಲ್ಲವನ್ನು ಅವಾಯ್ಡ್ ಮಾಡಿ ಮಲಗಿದ್ದಳು. ಇದೆಲ್ಲ ನೋಡಿದ ಮೇಲೆ ಅವಳಿಗೆ ತಡೆಯಲಾಗಲಿಲ್ಲ. ಗುಡ್ ಮಾರ್ನಿಂಗ್ ಎಂದು ಮೆಸೇಜ್ ಮಾಡಿದಳು. ತಕ್ಷಣವೇ ರಿಪ್ಲೈ ಬಂದಿತು. ನಿನಗೆ ನನ್ನ ಕಂಡರೆ ಇಷ್ಟವಿಲ್ಲವೇ? ನಾನು ನಿನ್ನೆಯಿಂದ ನಿನಗೆ ಮೆಸೇಜ್ ಮಾಡಿದ್ದೇನೆ, ಕಾಲ್ ಮಾಡಿದ್ದೇನೆ, ಒಂದಕ್ಕಾದರೂ ರಿಪ್ಲೈ ಇಲ್ಲ. ನನಗಂತೂ ಹುಚ್ಚೇ ಹಿಡಿದಿತ್ತು. ನಾನು ನಿನ್ನನ್ನು ಎಷ್ಟು ಪ್ರೀತಿಸುತ್ತೇನೆ ಗೊತ್ತಾ? ಆದರೆ ನೀನು ನನ್ನನ್ನು ದೂರ ತಳ್ಳುತ್ತಿದ್ದೀಯಾ. ನಾನು ನಿನ್ನೊಡನೆ ಮಾತನಾಡಬೇಕು, ಕೂಡಲೇ ಕಾಲ್ ಮಾಡು ಎಂದನು. ಶಾರದೆಗೂ ಅದೇ ಬೇಕಿತ್ತು. ಅವಳು ಅವನನ್ನು ಬಿಟ್ಟಿರಲಾರದೆ ಒದ್ದಾಡುತ್ತಿದ್ದಳು. ತಕ್ಷಣವೇ ಕಾಲ್ ಮಾಡಿದಳು. ಅವನ ಮಾತುಗಳು ಅವಳಿಗೆ ಬೆಚ್ಚನೆಯ ಅನುಭವ ನೀಡುತ್ತಿತ್ತು. ಗಂಟೆಗಟ್ಟಲೆ ಮಾತನಾಡಿದರು. ವಿಡಿಯೋ ಕಾಲ್ ಕೂಡ ಮಾಡಿದರು. ಮೊದಮೊದಲು ಅವನನ್ನು ನೋಡಲು ಭಯಪಡುತ್ತಿದ್ದವಳು ಈಗ ಅವನನ್ನು ನೋಡುತ್ತಾ ಮೈಮರೆಯುತ್ತಾ ನಿಂತಿದ್ದಳು. ವಿಡಿಯೋ ಕಾಲ್ನಲ್ಲಿಯೇ ಅವಳಿಗೆ ಕಣ್ಣು ಹೊಡೆದನು. ಶಾರದೆ ನಾಚಿಕೆಯಿಂದ ಮುಖ ಮುಚ್ಚಿಕೊಂಡಳು.
ಅವಳ ನಾಚಿಕೆಯನ್ನು ಗಮನಿಸಿದವನು ಮುತ್ತಿನ ಮಳೆಗೆರೆದನು. ಹೀಗೆ ಇಬ್ಬರ ಸರಸ ಸಲ್ಲಾಪ ತುಂಬ ಹೊತ್ತು ನಡೆಯಿತು. ಕಾಲ್ ಕಟ್ಟಾದ ನಂತರ ಶಾರದೆ ಕನಸಿನ ಲೋಕಕ್ಕೆ ಜಾರಿದಳು. ಯೌವನದ ಹೊಸ್ತಿಲಲ್ಲಿದ್ದ ಅವಳಿಗೆ ಈ ತುಂಟಾಟಗಳು ಮುದ ನೀಡುತ್ತಿದ್ದವು. ಅವನ ನೆನಪಿನಲ್ಲಿಯೇ ಇಡೀ ದಿನ ಕಳೆಯುತ್ತಿದ್ದಳು. ಅವನ ಫೋನ್ಗಾಗಿ ಅವನ ತುಂಟಾಟದ ಸರಸಗಳಿಗೆ ಅವಳ ಮೈಮನ ಕಾಯುತ್ತಿತ್ತು. ಅವನು ವಿಡಿಯೋ ಕಾಲ್ನಲ್ಲಿ ಮಾಡುತ್ತಿದ್ದ ತರಲೆಗಳನ್ನು ನೆನೆದುಕೊಂಡು ಉನ್ಮಾದದಿಂದ ಖುಷಿಪಡುತ್ತಿದ್ದಳು. ಅವನ ಸಾಮೀಪ್ಯಕ್ಕೆ ಇವಳ ಮನಸ್ಸು ಹಾತೊರೆಯುತ್ತಿತ್ತು. ಇವಳ ಅಂತರಂಗವನ್ನು ಅರಿತವನಂತೆ ಅವನು ಕೇಳಿಯೇ ಬಿಟ್ಟ, ಯಾವಾಗ ನನ್ನ ಅಪ್ಸರೆಯನ್ನು ನೇರವಾಗಿ ನಾನು ಮಾತನಾಡಿಸುವುದು, ನೋಡುವುದು? ಶಾರದೆಗೂ ಅವನನ್ನು ನೋಡಲು ಬಯಕೆಯಾಗಿತ್ತು. ಆದಷ್ಟು ಬೇಗ ಒಂದು ದಿನ ಸಿಗೋಣ ಎಂದಳು. ಆ ದಿನವನ್ನು ಅವನೇ ಗೊತ್ತು ಮಾಡಿ ಜಾಗವನ್ನು ಹೇಳಿದನು. ಅವನು ಹೇಳಿದ ಜಾಗಕ್ಕೆ ಹೋಗಲು ಇವಳಿಗೆ ಜಾಗದ ಪರಿಚಯವಿಲ್ಲ. ಅದಕ್ಕವನು ಮನೆಯಲ್ಲಿ ಯಾರಿಗೂ ಹೇಳಬೇಡ, ನಿಮ್ಮ ಮನೆಯ ರಸ್ತೆಯ ಕೊನೆಯ ತುದಿಯಲ್ಲಿ ನಿಂತಿರು, ನಾನೇ ಬಂದು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ನನ್ನ ಮಹಾರಾಣಿ ಪರದಾಡುವುದು ನನಗೆ ಇಷ್ಟವಿಲ್ಲ. ಈಗ ನೀನು ಮಲಗು, ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ಅಲ್ಲಿಗೆ ಬಂದು ಬಿಡು ಎಂದು ಹೇಳಿ ಕಾಲ್ ಕಟ್ ಮಾಡಿದನು. ಇತ್ತ ರಾತ್ರಿಯಾದರೂ ಶಾರದೆಗೆ ನಿದ್ರೆ ತಲೆಗೆ ಹತ್ತುತ್ತಿರಲಿಲ್ಲ. ಅವನ ಗುಂಗಿನಲ್ಲಿ ಮೈ ಮರೆಯುತ್ತಿದ್ದಳು. ಯಾವ ಬಟ್ಟೆ ಹಾಕಿಕೊಳ್ಳಲಿ, ಹೇಗೆ ರೆಡಿ ಮಾಡಿಕೊಂಡು ಹೋಗಲಿ ಎನ್ನುವುದೇ ಆಕೆಯ ಚಿಂತೆಯಾಗಿತ್ತು. ಅವನು ನನ್ನನ್ನು ನೇರವಾಗಿ ನೋಡಿದ ತಕ್ಷಣ ಕಳೆದು ಹೋಗಿಬಿಡಬೇಕು, ಹಾಗೆ ಚಂದವಾಗಿ ನನ್ನನ್ನು ಸಿಂಗರಿಸಿಕೊಂಡು ಅವನ ಮುಂದೆ ನಿಲ್ಲಬೇಕು. ಆಗ ಅವನು ನನ್ನನ್ನು ನೋಡಿದರೆ ಇನ್ನೂ ಹೆಚ್ಚು ನನ್ನನ್ನು ಪ್ರೀತಿಸಬೇಕು, ಅವನಿಗೆ ನನ್ನ ಬಿಟ್ಟು ಬೇರೆ ಪ್ರಪಂಚ ಇರಬಾರದು. ಹೀಗೆ ತನ್ನಷ್ಟಕ್ಕೆ ತಾನೇ ಯೋಚಿಸಿ ಹಾಸಿಗೆ ಮೇಲೆ ಹೊರಳಾಡುತ್ತಿದ್ದಳು. ಅಷ್ಟರಲ್ಲಿ ಅವರ ಅಮ್ಮ ಅವಳನ್ನು ಊಟಕ್ಕೆಂದು ಕರೆದರು. ಹಾಲ್ನಲ್ಲಿ ಎಲ್ಲರೊಂದಿಗೆ ಊಟ ಮಾಡುತ್ತಾ ಕುಳಿತಿದ್ದಾಗ ಟಿವಿಯಲ್ಲಿ ಹೆಣ್ಣು ಮಕ್ಕಳ ಅಪಹರಣದ ಕುರಿತು ನ್ಯೂಸ್ ಬರುತ್ತಿತ್ತು. ಪ್ರೀತಿಸುವ ನಾಟಕವಾಡಿ ಮುಗ್ಧ ಹೆಣ್ಣು ಮಕ್ಕಳನ್ನು ಅಪಹರಿಸಲಾಗುತ್ತಿದೆ ಎಂದು ಹೇಳುತ್ತಿದ್ದರು. ಇದರ ಒಂದು ಭಯಾನಕ ಜಾಲವೇ ನಗರದಲ್ಲಿ ಬೀಡು ಬಿಟ್ಟಿದೆ. ಈ ಜಾಲವನ್ನು ಭೇದಿಸಲು ಪೊಲೀಸರು ಹರಸಾಹಸ ಪಡುತ್ತಿದ್ದಾರೆ ಎಂದು ಬಿತ್ತರಿಸುತ್ತಿದ್ದರು. ಶಾರದೆಗೆ ನ್ಯೂಸ್ ನೋಡಿದಾಗ ಒಂದು ರೀತಿಯ ತಳಮಳ ಎನಿಸಿತು. ಅರ್ಧಕ್ಕೆ ಊಟ ಬಿಟ್ಟು ರೂಮಿಗೆ ಓಡಿ ಬಂದಳು. ಮಗಳು ಕೈ ತೊಳೆದು ಹೋಗಿದ್ದಕ್ಕೆ ಅವರಮ್ಮ ಪ್ರಶ್ನಿಸಿದರು. ಯಾರಿಗೂ ಸರಿಯಾಗಿ ಉತ್ತರ ನೀಡದೆ ತಡಬಡಾಯಿಸಿ ರೂಮೊಳಗೆ ಸೇರಿಕೊಂಡಳು. ಇವಳ ವರ್ತನೆ ಅವರಿಗೆ ವಿಚಿತ್ರ ಎನಿಸಿದರೂ ಅವರು ಹೆಚ್ಚೇನು ಕೇಳಲು ಹೋಗಲಿಲ್ಲ. ತನ್ನ ಪ್ರಿಯಕರನಿಗೆ ಫೋನ್ ಹಚ್ಚಿದಳು. ಇವಳ ಮಾತನ್ನು ಕೇಳಿ ಅವನೂ ಸ್ವಲ್ಪ ಗಾಬರಿಯಾದಂತೆ ಕಂಡುಬಂದರೂ ಅದನ್ನು ತೋರಿಸಿಕೊಳ್ಳದೆ, ಅದಕ್ಕೆ ನೀ ಯಾಕೆ ಚಿಂತಿಸುತ್ತೀಯಾ, ಏಕೆ ನಿನಗೆ ನನ್ನ ಮೇಲೆ ಅನುಮಾನವೇ, ಅನುಮಾನ ಪಡುತ್ತಿದ್ದೀಯಾ ಎಂದು ಕೇಳಿದನು.
ಅವನ ಮಾತಿಗೆ ಏನೂ ಉತ್ತರಿಸಲಾಗದೆ ತಡವರಿಸುತ್ತಿದ್ದಳು. ಈಗೇನು ಬರುತ್ತೀಯೋ ಇಲ್ಲವೋ ಎಂದನು. ಶಾರದೆ ಸುಮ್ಮನಿದ್ದಳು. ಅವಳ ಮೌನ ಅವನನ್ನು ಕೆರಳಿಸುತ್ತಿತ್ತು. ನೀನು ನನ್ನನ್ನು ನಿಜವಾಗಿ ಪ್ರೀತಿಸುತ್ತಿದ್ದರೆ ನಾನು ಕರೆದ ಜಾಗಕ್ಕೆ ನೀನು ಬರುತ್ತಿದ್ದೆ. ನಿನ್ನದು ಸುಳ್ಳು ಪ್ರೀತಿ, ಹಾಗಾಗಿ ಈ ರೀತಿ ಕತೆ ಕಟ್ಟುತ್ತಿದ್ದೀಯ. ಅದು ಹಾಗಲ್ಲ ಎಂದಳು. ಮತ್ ಹೇಗೆ? ನೀನು ನನ್ನನ್ನು ನಿಜವಾಗಿ ಪ್ರೀತಿಸುತ್ತಿದ್ದರೆ ನಾಳೆ ನಾ ಹೇಳಿದ ಜಾಗಕ್ಕೆ ಬಾ, ಇಲ್ಲ ಅಂದರೆ ನಮ್ಮ ಪ್ರೀತಿ ಸುಳ್ಳೆಂದು ತಿಳಿದು ನಾನೇ ನಿನ್ನಿಂದ ದೂರವಾಗುತ್ತೇನೆ ಎಂದು ಕರೆ ಕಟ್ ಮಾಡಿದನು. ಇತ್ತ ಶಾರದೆಗೆ ಏನು ಮಾಡುವುದಕ್ಕೂ ತೋಚುತ್ತಿರಲಿಲ್ಲ. ರಾತ್ರಿಯೆಲ್ಲ ಯೋಚಿಸಿ ಅವನಿಗೆ ಮೆಸೇಜ್ ಮಾಡಿದಳು. ನನ್ನ ಪ್ರೀತಿ ನಿಜವಾಗಿದೆ, ನಾನು ನಿನ್ನನ್ನು ನಾಳೆ ಭೇಟಿ ಮಾಡುತ್ತೇನೆ, ರೆಡಿಯಾಗಿರು ಎಂದಳು. ಮರುದಿನ ಬೇಗ ಎದ್ದು ಸ್ನಾನ ಮುಗಿಸಿದಳು. ಅಪ್ಪ ಅಮ್ಮನಿಗೆ ಒಮ್ಮೆಯಾದರೂ ಹೇಳಬೇಕೆನಿಸಿತು. ಇವಳು ಹೇಳಿದರೂ ಅವರು ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಮಗಳ ಬೇಕು ಬೇಡಗಳನ್ನು ಒಮ್ಮೆಯೂ ಅವರು ಕೇಳಿರಲಿಲ್ಲ. ಅವರೆಲ್ಲ ಹೊರಡಲಿ, ಆಮೇಲೆ ನಾ ಹೊರಟರಾಯಿತು ಎಂದು ಮನಸ್ಸಿನಲ್ಲಿಯೇ ಯೋಚಿಸಿದಳು. ಅಷ್ಟರಲ್ಲಿ ಅಮ್ಮ ತಿಂಡಿಗಾಗಿ ಕರೆದಳು. ಅಪ್ಪ ಅಮ್ಮ ಇಬ್ಬರ ಜೊತೆಯಲ್ಲಿ ತಿಂಡಿ ತಿಂದು ಮುಗಿಸಿದಳು. ಇಬ್ಬರು ಆಫೀಸಿಗೆ ಹೊರಟರು. ಶಾರದೆಗೆ ತನ್ನ ತಂದೆ ತಾಯಿ ಏನು ಕೆಲಸ ಮಾಡುತ್ತಾರೆ ಎಂದು ಇದುವರೆಗೂ ತಿಳಿದಿರಲಿಲ್ಲ. ಅವರು ಹೇಳಿಯೂ ಇರಲಿಲ್ಲ. ಇವಳು ಕೇಳುವ ಗೋಜಿಗೂ ಹೋಗಿರಲಿಲ್ಲ. ಅವರು ಹೊರಟ ಮೇಲೆ ಅಲಂಕಾರ ಮಾಡಿಕೊಳ್ಳಲು ಕನ್ನಡಿ ಮುಂದೆ ನಿಂತಳು. ಎಷ್ಟು ಹೊತ್ತಾದರೂ ಅವಳ ಅಲಂಕಾರ ಮುಗಿಯಲೇ ಇಲ್ಲ. ಒಂದಾದ ಮೇಲೆ ಒಂದರಂತೆ ಬಟ್ಟೆಯನ್ನು ಬದಲಾಯಿಸುತ್ತಿದ್ದಳು. ಯಾವುದು ಅವಳಿಗೆ ಚೆನ್ನಾಗಿ ಹಿಡಿಸುತ್ತಿರಲಿಲ್ಲ. ಚೆನ್ನಾಗಿರುವ ಬಟ್ಟೆಯನ್ನು ಆರಿಸಲು ಒದ್ದಾಡುತ್ತಿದ್ದಳು. ಅವನ ಹುಡುಗನೂ ಅವಳನ್ನು ನೋಡಿದ ತಕ್ಷಣ ಕಳೆದು ಹೋಗಬೇಕು, ಹಾಗೆ ತನ್ನನ್ನು ತಾನು ಸಿಂಗರಿಸಿಕೊಳ್ಳಬೇಕು ಎಂದು ಯೋಚಿಸುತ್ತಿದ್ದಳು. ಅಂತೆಯೇ ಒಂದಷ್ಟು ಸಮಯ ತೆಗೆದುಕೊಂಡು ರೆಡಿಯಾದಳು. ಅವನ ಹುಡುಗನಿಗೆ ಕಾಲ್ ಮಾಡಿ ವಿಷಯ ತಿಳಿಸಿ ಅವನು ಕಳುಹಿಸಿದ ಆಟೋ ಹತ್ತಿದಳು. ಆಟೋದಲ್ಲಿ ಇದ್ದವನು ಅಪರಿಚಿತ ವ್ಯಕ್ತಿಯಾಗಿದ್ದನು. ಅವನನ್ನು ನೋಡಿ ಶಾರದೆ ಹೆದರಿದ್ದಳು. ಆದರೂ ತನ್ನ ಹುಡುಗನ ಮೇಲಿನ ನಂಬಿಕೆಯಿಂದ ಆಟೋ ಹತ್ತಿ ಹೋದಳು. ಮನದಲ್ಲಿ ಒಂದು ರೀತಿ ಭಯ ಕಾಡುತ್ತಿತ್ತು. ಆಟೋ ಸಿಟಿ ಬಿಟ್ಟು ಹೊರ ಪ್ರದೇಶಕ್ಕೆ ಹೊರಟಿತ್ತು. ತನ್ನ ಹುಡುಗನಿಗೆ ಕಾಲ್ ಮಾಡಿದಳು. ಅವನು ಆಟೋ ಸರಿಯಾದ ಮಾರ್ಗದಲ್ಲಿ ಬರುತ್ತಿದೆ, ನೀನೇನು ಹೆದರಬೇಡ ಎಂದನು. ಆದರೂ ಆಟೋ ಚಲಿಸಿದಂತೆಲ್ಲ ಆಕೆಯ ಮನಸ್ಸು ಗೊಂದಲವಾಗುತ್ತಿತ್ತು. ಟಿವಿಯಲ್ಲಿ ಬರುತ್ತಿದ್ದ ನ್ಯೂಸ್ ಪದೇ ಪದೇ ನೆನಪಾಗುತ್ತಿತ್ತು. ಕೊನೆಗೂ ಧೈರ್ಯ ಮಾಡಿ ಆಟೋ ನಿಲ್ಲಿಸುವ ಪ್ರಯತ್ನ ಮಾಡಿದ್ದಳು. ಆದರೆ ಆಟೋ ಓಡಿಸುತ್ತಿದ್ದವನು ಇವಳ ಮಾತನ್ನು ಕೇಳುವ ಗೋಜಿಗೆ ಹೋಗಲಿಲ್ಲ. ಅಷ್ಟರಲ್ಲಿ ಶಾರದೆಗೆ ಖಾತರಿಯಾಯಿತು, ಇಲ್ಲೇನೋ ತಪ್ಪಾಗಿದೆ, ನಾನು ಅಪಾಯಕ್ಕೆ ಸಿಲುಕಿಕೊಳ್ಳುತ್ತಿದ್ದೇನೆ ಎಂದು. ಅವಳ ಹೃದಯ ಜೋರಾಗಿ ಒಡೆದುಕೊಳ್ಳುತ್ತಿತ್ತು. ಪದೇ ಪದೇ ಹುಡುಗನಿಗೆ ಕಾಲ್ ಮಾಡುತ್ತಿದ್ದಳು. ಅವನು ಕಾಲ್ ರಿಸೀವ್ ಮಾಡುತ್ತಿರಲಿಲ್ಲ. ಅಷ್ಟರಲ್ಲಿ ಆಟೋ ಒಂದು ಪಾಳು ಬಂಗಲೆಯ ಬಳಿ ನಿಂತಿತು. ಆಟೋಯಿಂದ ಇಳಿ ಎಂದು ಜೋರಾಗಿ ಗದರಿದನು ಡ್ರೈವರ್. ಭಯದಿಂದಲೇ ಇಳಿದ ಶಾರದೆ ಸುತ್ತ ನೋಡಿದಳು. ಒಂದು ರೀತಿಯ ಸಣ್ಣ ಕಾಡಿನಂತೆ ಇದ್ದ ಆ ಜಾಗದಲ್ಲಿ ಗೊತ್ತಿರುವವರು ಮಾತ್ರ ಓಡಾಡಬಹುದಾಗಿತ್ತು. ಹೊಸಬರು ಬಂದರೆ ಅವರಿಗೆ ಆ ಜಾಗವನ್ನು ಗುರುತಿಸಲೂ ಸಹ ಕಷ್ಟವಾಗಿತ್ತು.
ಮುಖ್ಯ ರಸ್ತೆಯಿಂದ ತುಂಬಾ ದೂರದಲ್ಲಿ ಈ ಪಾಳುಮನೆ ಇತ್ತು. ಶಾರದೆ ಭಯದಿಂದ ಬೆವರಿನಲ್ಲಿ ತೊಯ್ದು ಹೋದಳು. ಹೇಗಾದರೂ ಮಾಡಿ ಇಲ್ಲಿಂದ ಹೊರಡಬೇಕೆಂದು ಯೋಚಿಸಿ ಅಲ್ಲಿಂದ ಓಡಲು ಶುರು ಮಾಡಿದಳು. ಆದರೆ ಕಾಲ ಮಿಂಚಿತ್ತು. ಜಿಂಕೆ ಹೋಗಿ ತೋಳಗಳ ಬಲೆಗೆ ಸಿಕ್ಕಿಹಾಕಿಕೊಂಡಿತ್ತು. ಅಲ್ಲಿದ್ದ ಒಬ್ಬೊಬ್ಬರೂ ಒಂದೊಂದು ಮೃಗದ ರೀತಿ ಕಾಣಿಸುತ್ತಿದ್ದರು. ಶಾರದೆಗೆ ಅರಿವಾಯಿತು, ಅಯ್ಯೋ ದೇವರೇ, ಏನಪ್ಪ ಇದು ನನ್ನ ಕತೆ, ಬೆಂಕಿಯಿಂದ ಬಾಣಲೆಗೆ ಬಿದ್ದಿದ್ದೇನೆ. ಓಡುತ್ತಾ ಓಡುತ್ತಾ ಸುಸ್ತಾಗಿ ಕೆಳಕ್ಕೆ ಕುಸಿದು ಬಿಟ್ಟಳು. ಅವಳು ಫೋನಲ್ಲಿ ಮಾತನಾಡುತ್ತಿದ್ದ ಹುಡುಗ ಎಲ್ಲಿಯೂ ಕಾಣಿಸಲಿಲ್ಲ. ಅಲ್ಲಿರುವವರೆಲ್ಲರೂ ನೋಡಲು ತುಂಬಾ ಒರಟಾಗಿದ್ದರು. ಅಲ್ಲಿ ತಪ್ಪಿಸಿಕೊಳ್ಳಲು ಶಾರದೆಗೆ ಯಾವ ಅವಕಾಶ ಇರಲಿಲ್ಲ. ಅಲ್ಲಿದ್ದ ಅಷ್ಟೂ ಜನ ಅವಳನ್ನು ಕಿತ್ತು ತಿನ್ನುವ ಹಾಗೆ ನೋಡುತ್ತಿದ್ದರು. ಆ ಗುಂಪಿಗೊಬ್ಬ ನಾಯಕನಿದ್ದ. ಅವನನ್ನು ಶಾರದೆ ದೂರದಿಂದಲೇ ಗುರುತಿಸಿದ್ದಳು. ಅವನನ್ನು ಕೂಗಲು ಬಾಯಿ ತೆರೆದಾಗ ಅಲ್ಲಿದ್ದವರು ಅವಳ ಬಾಯಿ ಮುಚ್ಚಿ ಎತ್ತಿಕೊಂಡು ಕತ್ತಲೆಯ ಕೋಣೆಯೊಳಗೆ ಹೋದರು. ಶಾರದೆ ಎಷ್ಟು ಕೇಳಿಕೊಂಡರೂ, ಕೂಗಾಡಿದರೂ, ಅತ್ತರೂ ಅವರು ಕರಗಲಿಲ್ಲ. ಅವಳಿಗೆ ಊಟ ಕೊಡದೆ ಆ ದಿನವೆಲ್ಲ ಹಿಂಸಿಸಿದರು. ಅವರು ಹೇಳಿದಂತೆ ಕೇಳಬೇಕು ಎಂದು ತಾಕೀತು ಮಾಡಿದರು. ಅವರ್ಯಾರ ಮಾತಿಗೂ ಆಕೆ ಬಗ್ಗಲಿಲ್ಲ. ದಿನವೆಲ್ಲ ಕತ್ತಲೆಯ ಕೋಣೆಯೊಳಗೆ ಕಾಲ ಕಳೆದಳು. ಆ ದಿನ ರಾತ್ರಿ ಒಬ್ಬ ಅಪರಿಚಿತ ವ್ಯಕ್ತಿಯು ಶಾರದೆ ಇದ್ದ ಕೋಣೆಯೊಳಗೆ ಬಂದನು. ಅವಳನ್ನು ನೋಡಿ, ಈ ದಿನ ನನಗೆ ಹಬ್ಬವೋ ಹಬ್ಬ. ನೀನು ಹೇಗಿದ್ದರೂ ನಾಳೆ ಮಾರಾಟವಾಗುತ್ತೀಯ. ಅಷ್ಟರಲ್ಲಿ ಒಮ್ಮೆಯಾದರೂ ನಿನ್ನನ್ನು ಅನುಭವಿಸುತ್ತೇನೆ. ನಿನ್ನನ್ನು ಹಾಗೇ ಕಳುಹಿಸಿದರೆ ಇನ್ನೊಬ್ಬರ ಪಾಲಾಗುತ್ತೀಯ. ಮಧ್ಯಾಹ್ನ ನಿನ್ನನ್ನು ನೋಡಿದ ಮೇಲೆ ನನ್ನ ಮನಸ್ಸು ನಿನ್ನನ್ನು ಬಯಸುತ್ತಿದೆ. ಈ ರಾತ್ರಿ ನಿನಗೆ ಸ್ವರ್ಗ ತೋರಿಸುತ್ತೇನೆ ಎಂದು ಅವಳ ಕೈಯನ್ನು ಹಿಡಿದು ಎಳೆದನು. ಶಾರದೆಗೆ ಅವನನ್ನು ನೋಡಲು ಸಹ ಭಯವಾಗುತ್ತಿತ್ತು. ಆತ ಸ್ನಾನ ಮಾಡಿ ಎಷ್ಟು ದಿನ ಆಗಿತ್ತೋ. ಕೆಟ್ಟ ವಾಸನೆ ಬರುತ್ತಿದ್ದ. ಸಾಲದಕ್ಕೆ ಕುಡಿದು ಬಂದಿದ್ದ. ಮುಖವೆಲ್ಲ ಹದಗೆಟ್ಟು ಹೋಗಿತ್ತು. ನೋಡಲು ಭಯಂಕರವಾಗಿ ಕಾಣಿಸುತ್ತಿದ್ದ ಅವನು
ಶಾರದೆಗೆ ರೌಡಿಯಂತೆ ಕಂಡನು. ಅವನಿಂದ ತಪ್ಪಿಸಿಕೊಳ್ಳಲು ಆ ಕತ್ತಲೆ ಕೋಣೆಯಲ್ಲಿ ಪರದಾಡುತ್ತಿದ್ದಳು. ಅವನು ಶಾರದೆಯ ಪರಿಸ್ಥಿತಿ ನೋಡಿ ಗಹಗಹಿಸಿ ನಗುತ್ತಿದ್ದ. ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ನೀನೇನೇ ಮಾಡಿದರೂ ನನ್ನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಮ್ಮ ಬಾಸ್ ಇಂದು ಬ್ಯುಸಿಯಾಗಿದ್ದಾರೆ. ಹೀಗಾಗಿ ನೀನಿಂದು ಇಲ್ಲೇ ಉಳಿದುಕೊಂಡಿದ್ದೀಯ. ಇಲ್ಲದಿದ್ದರೆ ಇಷ್ಟೊತ್ತಿಗೆ ನಿನ್ನನ್ನು ಬೇರೆ ಕಡೆ ಸಾಗಿಸುತ್ತಿದ್ದೆವು. ಅಷ್ಟರಲ್ಲಿ ನನ್ನ ಆಸೆಯನ್ನು ಪೂರೈಸಿಬಿಡು. ತುಂಬ ಸತಾಯಿಸಬೇಡ. ಕೋಪ ಬಾರದೆ ಕೋಪದಿಂದ ಯಾರು ನಿಮ್ಮ ಬಾಸ್? ನೀವೆಲ್ಲ ಯಾರು ನನಗೆ ಗೊತ್ತಿಲ್ಲ. ಆದರೂ ಏಕೆ ನನ್ನನ್ನು ಹಿಂಸಿಸುತ್ತಿದ್ದೀರಾ? ನನ್ನನ್ನು ಬಿಟ್ಟು ಬಿಡಿ ಎಂದು ಅತ್ತಳು. ಅವಳ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ಆ ಮನುಷ್ಯ ಇರಲಿಲ್ಲ. ಅವಳನ್ನು ಇಷ್ಟ ಬಂದ ಹಾಗೆ ಹಿಂಸಿಸುತ್ತಿದ್ದ. ಅವನಿಂದ ಬಿಡಿಸಿಕೊಳ್ಳಲು ಅಲ್ಲಿಂದ ಓಡುತ್ತಿದ್ದಳು ಶಾರದೆ. ಕತ್ತಲೆಯಲ್ಲಿ ಯಾವುದೋ ಗೋಡೆಗೆ ತಲೆ ಹೊಡೆದಿದ್ದರಿಂದ ಅವಳಿಗೆ ಪ್ರಜ್ಞೆ ತಪ್ಪಿತು. ಆದರೂ ಆ ಮನುಷ್ಯ ಅವಳನ್ನು ಬಿಡದೆ ಅವಳ ಮೇಲೆ ದೌರ್ಜನ್ಯವೆಸಗಲು ಮುಂದಾದ. ಅಷ್ಟರಲ್ಲಿ ಮತ್ತೊಬ್ಬ ಬಂದಿದ್ದರಿಂದ ಶಾರದೆ ಬಚಾವಾದಳು.
ಅವಳ ಸ್ಥಿತಿಯನ್ನು ಗಮನಿಸಿದ ಆತ, ಏನು ಮಾಡಿದ್ದೀಯ ನೀನು? ಆ ಹುಡುಗಿ ಸತ್ತು ಹೋದರೆ ಏನು ಮಾಡುವುದು ಎಂದನು. ಇಬ್ಬರು ಗಾಬರಿಯಿಂದ ಶಾರದೆಯನ್ನು ನೋಡಿದರು. ಉಸಿರಾಡುತ್ತಿದ್ದಳು, ಬದುಕಿದ್ದಾಳೆ ನಡಿ ಎಂದು ಇಬ್ಬರು ಹೊರಬಂದರು. ರಾತ್ರಿ ಕಳೆದು ಬೆಳಕಾಯಿತು. ಶಾರದೆಗೆ ಎಚ್ಚರವಾದರೂ ನೋವಿನಿಂದ ಒದ್ದಾಡುತ್ತಿದ್ದಳು. ಕಣ್ಣುಗಳು ಮಂಜಾಗಿದ್ದವು. ಆದರೆ ಆತ ರಾಕ್ಷಸರು ಮಾತನಾಡುತ್ತಿದ್ದ ಎಲ್ಲವೂ ಕೇಳಿಸುತ್ತಿತ್ತು. ಬಾಸ್ ಬಂದೊಡನೆ ಇವಳನ್ನು ಪ್ಯಾಕ್ ಮಾಡಿ ಕಳುಹಿಸುವ, ಇವಳಿಗೆ ಎಚ್ಚರ ಇದ್ದರೆ ನಿನ್ನೆ ನಡೆದ ವಿಷಯವನ್ನು ಯಾರಿಗೂ ಹೇಳಬಾರದೆಂದು ತಾಕೀತು ಮಾಡುವ, ಬೇಗ ಬೇಗ ಕೆಲಸ ಮುಗಿಸು ಎನ್ನುತ್ತಿದ್ದರು. ಶಾರದೆಗೆ ಹೇಗಾದರೂ ಮಾಡಿ ಅವರಿಂದ ತಪ್ಪಿಸಿಕೊಳ್ಳಬೇಕೆಂಬ ಬಯಕೆ ಹೆಚ್ಚಾಗುತ್ತಿತ್ತು. ಸುತ್ತಲೂ ಕಣ್ಣಾಡಿಸಿದಳು. ಹೆಂಚಿನ ಕಿಂಡಿಯಿಂದ ಮಾತ್ರ ಸಣ್ಣದಾಗಿ ಬೆಳಕು ಬರುತ್ತಿತ್ತು. ಉಳಿದೆಲ್ಲ ಕಡೆ ಬರೀ ಕತ್ತಲೆ. ತಲೆ ಅಸಾಧ್ಯವಾಗಿ ನೋಯುತ್ತಿತ್ತು. ಆ ನೋವಿನಲ್ಲಿಯೇ ದಾರಿ ಹುಡುಕುತ್ತಾ ಕತ್ತಲೆಯಲ್ಲೇ ಪರದಾಡುತ್ತಿದ್ದಳು ಶಾರದೆ. ಅಷ್ಟರಲ್ಲಿ ಆಗಂತುಕರ ಆಗಮನವಾಯಿತು. ಶಾರದೆ ಬೆದರಿದ ಬೊಂಬೆಯಂತಾದಳು. ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲಿದ್ದಳು. ಅವಳಿಗೆ ಊಟ ಹಾಗೂ ನೀರು ನೀಡದೆ ಹೇಳಿದಂತೆ ಕೇಳು ಎಂದು ಗದರಿಸುತ್ತಿದ್ದರು. ಅವರನ್ನು ನೋಡಲು ಭಯವಾಗಿ ಮುಖ ಮುಚ್ಚಿಕೊಂಡ ಶಾರದೆಯನ್ನು ಅನಾಮತ್ತಾಗಿ ಎತ್ತಿಕೊಂಡು ಮತ್ತೊಂದು ಖಾಲಿ ಜಾಗಕ್ಕೆ ಕರೆದುಕೊಂಡು ಹೋದರು. ಅಷ್ಟರಲ್ಲಿ ಬಾಸ್ ಆಗಮನವಾಯಿತು. ಅವನ ಜೊತೆ ಒಂದಷ್ಟು ದಾಂಡಿಗರು ಇದ್ದರು. ಶಾರದೆಯ ಮನಸ್ಸಿನಲ್ಲಿ ಇನ್ನು ನನ್ನ ಕತೆ ಮುಗಿಯಿತು, ಎಲ್ಲಿ ತಪ್ಪು ಮಾಡಿದೆ ನಾನು, ಯಾವ ಮೋಹದಲ್ಲಿ ಸಿಲುಕಿದೆ, ಹೇಗೆ ಇಲ್ಲಿಂದ ತಪ್ಪಿಸಿಕೊಳ್ಳುವುದು ಎಂಬ ಚಿಂತೆಯಾಯಿತು. ಬಹಳ ಆಯಾಸದಿಂದಲೇ ಕಣ್ಣು ತೆರೆದು ದಾಂಡಿಗರತ್ತ ನೋಡಿದಳು. ಒಂದು ಮುಖ ಅವಳ ಪರಿಚಯವೇ ಆಗಿತ್ತು. ಅಪ್ಪ ಎಂದಳು. ಆ ದಾಂಡಿಗರಲ್ಲಿ ಒಬ್ಬನು ಶಾರದೆಯ ಅಪ್ಪನೇ ಆಗಿದ್ದನು. ಶಾರದೆಯ ಕೂಗಿಗೆ ತಿರುಗಿದವನು ಭಯಭೀತಿಯಿಂದ ಮುಖ ಸಣ್ಣದು ಮಾಡಿಕೊಂಡನು. ತನ್ನ ಮಗಳನ್ನು ಈ ಸ್ಥಿತಿಯಲ್ಲಿ ನೋಡಲು ಅವನಿಗೆ ಮನಸ್ಸು ಬಾರದಾಯಿತು. ಆದರೂ ತೋರ್ಪಡಿಸಿಕೊಳ್ಳದೆ ಮಗಳನ್ನು ಸೆರೆಯಿಂದ ಬಿಡಿಸಲು ಮುಂದಾದನು. ಆದರೆ ಉಳಿದ ದಾಂಡಿಗರು ಅವಕಾಶ ನೀಡಲಿಲ್ಲ. ಯಾರಿವಳು, ಇವಳೇಕೆ ನಿನ್ನನ್ನು ಅಪ್ಪ ಎಂದು ಕರೆಯುತ್ತಿದ್ದಾಳೆ ಎಂದರು. ಅವನಿಗೆ ಕಣ್ಣೀರು ತುಂಬಿ ಬಂತು. ಅವಳೇಕೆ ನನ್ನನ್ನು ಅಪ್ಪ ಎಂದು ಕರೆಯುತ್ತಿದ್ದಾಳೆ ಎಂದರೆ ನಾನೇ ಅವಳ ಹುಟ್ಟಿಗೆ ಕಾರಣನಾದವನು ಎಂದುಕೊಂಡನು ಮನಸ್ಸಿನಲ್ಲಿ. ಅಯ್ಯೋ, ಈ ಜಾಗದಲ್ಲಿ ಈ ಸ್ಥಿತಿಯಲ್ಲಿ ನನ್ನ ಮಗಳನ್ನು ನೋಡುತ್ತಿದ್ದೇನಲ್ಲ. ಮಗಳಿಗೆ ಮುಖ ತೋರಿಸಲು ಸಾಧ್ಯವಾಗದೆ ಅಲ್ಲಿಂದ ಬೇರೆ ಕಡೆ ಬಂದನು. ಅಪ್ಪ ಹೋಗುತ್ತಿರುವುದನ್ನು ನೋಡಿದ ಶಾರದೆ, ಅಪ್ಪ ನನ್ನನ್ನು ಕರೆದುಕೊಂಡು ಹೋಗಪ್ಪ ಎಂದು ಜೋರಾಗಿ ಕೂಗಿಕೊಂಡಳು. ಮಗಳು ಕೂಗುತ್ತಿರುವುದು ಅಪ್ಪನ ಕರುಳನ್ನು ಹಿಂಡುತ್ತಿತ್ತು. ಅಲ್ಲಿದ್ದ ಹುಡುಗರಿಗೆ ಅವಳಿಗೆ ಏನು ಹಿಂಸೆ ಕೊಡಬೇಡಿ, ಅವಳನ್ನು ಬಿಟ್ಟು ಬಿಡಿ ಎಂದನು. ಆ ದಾಂಡಿಗರಲ್ಲಿ ಒಬ್ಬ, ಅದೇಕೆ ಅವಳನ್ನು ಬಿಟ್ಟು ಬಿಡಬೇಕು? ಎಷ್ಟೋ ದಿನದ ಮೇಲೆ ಚಿನ್ನದ ಮೊಟ್ಟೆ ಇಡುವ ಕೋಳಿಯಂತೆ ಸಿಕ್ಕಿದ್ದಾಳೆ. ಅವಳನ್ನು ಬಿಟ್ಟರೆ ನಮ್ಮ ಕೆಲಸ ಕೆಡುತ್ತದೆ. ಅದು ಹೇಗೆ ಸಾಧ್ಯ? ಈ ವ್ಯವಹಾರ ನಿನಗೆ ಗೊತ್ತಿಲ್ಲವೇ ಎಂದನು.
ಅಯ್ಯೋ ನಿಮ್ಮ ದಮ್ಮಯ್ಯ ಎನ್ನುತ್ತೇನೆ, ಈ ವ್ಯವಹಾರವೆಲ್ಲ ಬೇಡ, ಅವಳಿಗೆ ಏನೂ ಹಿಂಸೆ ಕೊಡಬೇಡಿ, ಅವಳನ್ನು ಮಾತ್ರ ಬಿಟ್ಟು ಬಿಡಿ ಎಂದು ಗೋಗರೆದನು. ಮೊದಲು ಅವಳಿಗೆ ಕುಡಿಯಲು ಹಾಗೂ ತಿನ್ನಲು ಏನಾದರೂ ಕೊಡಿ, ಅವಳನ್ನು ಹೇಗೆ ಕರೆದುಕೊಂಡು ಬಂದಿರೋ ಹಾಗೆ ಕರೆದುಕೊಂಡು ಹೋಗಿ ಬಿಟ್ಟು ಬಿಡಿ, ತಡ ಮಾಡಬೇಡಿ ಎಂದನು. ಇದೇನು ಹೀಗೆ ಹೇಳುತ್ತಿರುವೆ? ಅವಳಿಗೆ ಮಾತ್ರ ಏಕೆ ವಿಶೇಷ ಉಪಚಾರ? ಅವಳಿಗೆಷ್ಟು ಗಾಂಜಾಲಿ ಗೊತ್ತಾ? ನಾವು ಹೇಳಿರುವ ಒಂದು ಮಾತನ್ನು ಸಹ ಅವಳು ಕೇಳಿಲ್ಲ. ನಿನ್ನೆಯಿಂದ ತಪ್ಪಿಸಿಕೊಳ್ಳಲು ಎಷ್ಟು ಪ್ರಯತ್ನ ಪಟ್ಟಿದ್ದಾಳೆ. ಬೇಗ ಅವಳನ್ನು ಸೇರಿಸಬೇಕಾದ ಜಾಗಕ್ಕೆ ಸೇರಿಸೋಣ. ಅತ್ತ ಶಾರದೆಯ ದನಿ ಕೂಡ ಕ್ಷೀಣಿಸುತ್ತಿತ್ತು. ಕೂಗಿ ಕೂಗಿ ಸುಸ್ತಾಗಿದ್ದಳು. ಆ ದಾಂಡಿಗನಲ್ಲಿ ಒಬ್ಬ ಹೇಳಿದ, ಅವಳಿಗೆ ಇಂಜೆಕ್ಷನ್ ಕೊಡು, ಅವಳನ್ನು ಬೇಗ ಪಾರ್ಸಲ್ ಮಾಡುವ, ಕುಡಿಯಲು ಸ್ವಲ್ಪ ನೀರು ಕೊಡು, ಹೋಗುವವರೆಗೂ ಸ್ವಲ್ಪ ಶಕ್ತಿ ಇರಲಿ ಎಂದನು. ಶಾರದೆಯ ತಂದೆ ಈಗ ಜೋರಾಗಿ ಹೇಳಿದನು, ಎಷ್ಟು ಸಲ ನಿಮಗೆ ಹೇಳುವುದು, ಆಕೆಯ ಬಳಿ ಹೋಗಬೇಡಿ, ಅವಳಿಗೆ ಏನು ಮಾಡಬೇಡಿ, ಅವಳು ನನ್ನ ಮಗಳು ಎಂದನು. ಅಲ್ಲಿದ್ದವರೆಲ್ಲ ಜೋರಾಗಿ ನಗಲು ಶುರು ಮಾಡಿದರು. ಓಹ್, ಇವನ ಮಗಳಂತೆ, ಅದಕ್ಕೆ ನಾವು ಅವಳಿಗೆ ಏನು ಮಾಡಬಾರದಂತೆ. ಇಷ್ಟು ದಿನ ಎಷ್ಟು ಜನರನ್ನು ಹೀಗೆ ನಾವು ಪಾರ್ಸಲ್ ಮಾಡಿಲ್ಲ, ಅವರೆಲ್ಲ ನಿನ್ನ ಮಗಳ ಹಾಗೆ ಇದ್ದರಲ್ಲವೇ? ಆದರೂ ನಾವು ಬಿಟ್ಟು ಕಳುಹಿಸಿದೆವಾ? ಈ ವ್ಯವಹಾರದಲ್ಲಿ ಯಾವ ಸಂಬಂಧಕ್ಕೂ ಬೆಲೆಯಿಲ್ಲ. ಇದನ್ನು ನೀನೇ ಹೇಳಿಕೊಟ್ಟಿರುವುದು, ಯಾಕೆ ನಿನಗೆ ಗೊತ್ತಿಲ್ಲವೇ ಎಂದರು. ಹೌದು, ಇಷ್ಟು ದಿನ ಒಂದು ಲೆಕ್ಕ, ಅವರ್ಯಾರೂ ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ಪಾರ್ಸೆಲ್ ಮಾಡಿ ಕಳುಹಿಸುತ್ತಿದ್ದೆವು. ಆದರೆ ಇವಳು ನನ್ನ ಮಗಳು, ಗೊತ್ತಿದ್ದು ಅದು ಹೇಗೆ ಈ ಕೆಲಸ ಮಾಡಲಿ? ನಾ ಈ ಕೆಲಸಕ್ಕೆ ಇಳಿದಿದ್ದು ಅವಳಿಗೋಸ್ಕರವೇ. ಅವಳ ಭವಿಷ್ಯ ಚೆನ್ನಾಗಿರಲಿ ಎಂದೇ ಹಣ ಸಂಪಾದನೆ ಮಾಡುತ್ತಿದ್ದೆ. ಆದರೆ ಅವಳನ್ನು ಈ ಸ್ಥಿತಿಯಲ್ಲಿ ನನ್ನ ಕೈಲಿ ನೋಡಲು ಸಾಧ್ಯವಾಗುತ್ತಿಲ್ಲ. ಯಾರಾದರೂ ಅವಳನ್ನು ಮುಟ್ಟಿದರೆ ಅಷ್ಟೇ ಎಂದು ಅಬ್ಬರಿಸಿದನು. ಅವರ್ಯಾರೂ ಇವನ ಮಾತಿಗೆ ಸೊಪ್ಪು ಹಾಕದೆ ಇವನನ್ನು ತಳ್ಳಿ ಶಾರದೆ ಇದ್ದ ಜಾಗಕ್ಕೆ ಬಂದರು. ಶಾರದೆ ಬಳಲಿದ್ದಳು. ಆ ಜೀವಕ್ಕೊಂದು ಬೆಲೆಯೂ ನೀಡದೆ ಮೃಗಗಳು ಅವಳಿಗೆ ಇಂಜೆಕ್ಷನ್ ನೀಡಲು ಮುಂದಾದರು. ಶಾರದೆಯ ಅಪ್ಪ ಓಡಿ ಬಂದು, ದಯವಿಟ್ಟು ಬಿಟ್ಟು ಬಿಡಿ, ಇದೊಂದು ಸಲ ನೀವು ಹೇಳಿದ ಹಾಗೆ ಕೇಳುತ್ತೇನೆ ಎಂದು ಗೋಗರೆದ. ಆ ದಾಂಡಿಗರು, ನಿನ್ನ ಮಗಳಿನ ವಯಸ್ಸಿನವರನ್ನು ಎಷ್ಟು ಜನರನ್ನು ನೀನು ಹೀಗೆ ನಡೆಸಿಕೊಂಡಿಲ್ಲ, ಈಗ ನಿನ್ನ ಮಗಳು ಎಂಬ ಕಾರಣಕ್ಕೆ ಬಿಟ್ಟು ಬಿಡಬೇಕಾ? ತಗೋ, ನೀನೇ ಅವಳಿಗೆ ಇಂಜೆಕ್ಷನ್ ನೀಡಿ ಪಾರ್ಸೆಲ್ ರೆಡಿ ಮಾಡು ಎಂದರು. ಶಾರದೆ ಅಪ್ಪನ ಮುಖವನ್ನು ನೋಡಿದಳು. ಅಪ್ಪ, ನೀನು ದಿನ ಆಫೀಸ್ಗೆಂದು ಹೇಳಿ ಬರುತ್ತಿದ್ದ ಕೆಲಸ ಇದೇನಾ? ಯಾಕಪ್ಪ ಇಂಥ ಕೆಲಸ ಮಾಡುತ್ತಿದ್ದೀಯಾ? ಇದಕ್ಕೇನ ನನ್ನನ್ನು ಹಾಸ್ಟೆಲ್ನಲ್ಲಿ ಇಟ್ಟು ಓದಿಸುತ್ತಿದ್ದುದು? ನೀನು ಮಾಡಿದ ಪಾಪದ ಕೆಲಸಕ್ಕೆ ನಾನು ಬಲಿಯಾಗುತ್ತಿದ್ದೇನೆ. ನಿನಗೀಗ ಸಂತೋಷವೇ ಅಪ್ಪ ಎಂದಳು. ಮಗಳ ಮಾತನ್ನು ಕೇಳಿ ಅಪ್ಪನಿಗೆ ಹೃದಯವೇ ಕುಸಿಯದಂತಾಯಿತು. ಅಷ್ಟರಲ್ಲಿ ಆ ದಾಂಡಿಗರು, ಇವರಿಬ್ಬರ ನಾಟಕವನ್ನು ನೋಡಲು ಆಗುತ್ತಿಲ್ಲ, ಅಪ್ಪ ಮಗಳು ಎಂದು ಕತೆ ಹೇಳುತ್ತಿದ್ದಾರೆ, ಇವರನ್ನು ಬಿಟ್ಟು ಬಿಡಲು ಸಾಧ್ಯವೇ? ಅವನನ್ನು ಎಳೆದು ಆ ಕಡೆಯಿಂದ ನಿಲ್ಲಿಸು, ಇವಳಿಗೆ ಇಂಜೆಕ್ಷನ್ ನೀಡಿ ಎಂದು ಅಬ್ಬರಿಸಿದರು. ಶಾರದೆಯ ಅಪ್ಪ ಅವರನ್ನು ತಡೆಯಲು ಮುಂದಾದನು. ಅವರನ್ನು ತಳ್ಳಾಡಿದನು, ಕೂಗಾಡಿದನು, ಪ್ರಯೋಜನವಾಗಲಿಲ್ಲ.
ಆಗ ಶಾರದೆಯು, ಬಿಡಪ್ಪ, ಅವರನ್ನೇಕೆ ತಡೆಯುತ್ತಿದ್ದೀಯಾ? ಅವರ ಕೆಲಸ ಅವರು ಮಾಡಲಿ. ನಂದು ಒಂದು ತಪ್ಪಿದೆ. ಒಂದು ಹೆಣ್ಣು ತನ್ನ ತಂದೆಯನ್ನ ತುಂಬಾ ಪ್ರೀತಿಸುತ್ತಾಳೆ, ಹೆಚ್ಚಾಗಿ ನಂಬುತ್ತಾಳೆ. ಆದರೆ ನನ್ನ ತಂದೆಯೇ ಇಂತಹ ಕೆಲಸ ಮಾಡುತ್ತಿದ್ದಾನೆ ಎಂದರೆ ಆ ಮಗಳು ಹೇಗಪ್ಪ ಒಪ್ಪಿಕೊಳ್ಳುತ್ತಾಳೆ? ಅಪ್ಪ, ಎಷ್ಟು ಮನೆಯ ಹೆಣ್ಣು ಮಕ್ಕಳ ಜೀವ ಹಾಳು ಮಾಡಿದ್ದೀಯ. ಈಗ ಮಾತ್ರ ನಿನ್ನ ಮಗಳನ್ನು ಉಳಿಸಿಕೊಳ್ಳಲು ಒದ್ದಾಡುತ್ತಿದ್ದೀಯ. ನಾನು ಜೀವಂತವಾಗಿದ್ದರೂ ಹೇಗಪ್ಪ ಇನ್ನು ಮುಂದೆ ಬದುಕಲಿ? ನನ್ನ ಅಪ್ಪನ ಅಸಹ್ಯ ಬದುಕನ್ನು ನೋಡಿ ಕೂಡ ನನಗೆ ಬದುಕುವ ಆಸೆ ಇದೆ ಎಂದುಕೊಂಡೆಯಾ? ಒಂದು ಹೆಣ್ಣು ತಂದೆಯ ನಂತರ ಪ್ರೀತಿಸಿದವನನ್ನು ಹಾಗೂ ಗಂಡನಾಗಿ ಬರುವವನನ್ನು ಮಾತ್ರ ನಂಬುತ್ತಾಳೆ. ತನ್ನ ಜೀವನದ ಕಷ್ಟ ಸುಖಗಳೆಲ್ಲ ಹಂಚಿಕೊಳ್ಳುತ್ತಾಳೆ. ಇನ್ನು ನಾನು ಮನಸಾರೆ ಪ್ರೀತಿಸಿದ ಹುಡುಗ ಅವನು. ಯಾರು ಏನು ಒಂದು ನನಗೆ ಗೊತ್ತಿರಲಿಲ್ಲ. ಅವನನ್ನು ಮನಸಾರೆ ಮೆಚ್ಚಿ ಒಪ್ಪಿಕೊಂಡಿದ್ದೆ. ಆದರೆ ಅವನೂ ಕೂಡ ಈ ರೀತಿ ಮೋಸ ಮಾಡಿದ್ದಾನೆ. ರಕ್ಷಕರೇ ಭಕ್ಷಕರಾಗಿದ್ದಾರೆ ಅಪ್ಪ. ಕೊನೆಯದಾಗಿ ನಿನ್ನಲ್ಲೊಂದು ಕೇಳಿಕೊಳ್ಳುತ್ತೇನೆ. ಅವನೂ ಕೂಡ ಈ ಗ್ಯಾಂಗ್ನಲ್ಲಿ ಒಬ್ಬನಾಗಿದ್ದಾನೆ. ಅವನಿಗೆ ಹೇಳಪ್ಪ, ನನ್ನ ಮಗಳು ನಿನ್ನನ್ನು ತುಂಬ ಪ್ರೀತಿಸುತ್ತಿದ್ದಳು ಎಂದು, ಅವನ ಮುಂದಿನ ಭವಿಷ್ಯ ಚೆನ್ನಾಗಿರಲಿ ಎಂದು ಹಾರೈಸಿದಳು ಎಂದು ಹೇಳಪ್ಪ. ಅಮ್ಮನೂ ಕೂಡ ನನ್ನನ್ನು ಒಂದು ದಿನ ಪ್ರೀತಿಸಲಿಲ್ಲ. ಸದಾ ಆಫೀಸ್, ಪಾರ್ಟಿ, ಮೋಜು ಮಸ್ತಿ, ಮೊಬೈಲ್ ನೋಡಿಕೊಂಡೇ ಕಾಲ ಕಳೆದು ಬಿಟ್ಟಳು. ಅಮ್ಮನಿಗೂ ಹೇಳು, ಮಗಳು ಈ ಪ್ರಪಂಚಕ್ಕೆ ವಿದಾಯ ಹೇಳುವ ಮುಂಚೆ ನಿನ್ನನ್ನು ಕೇಳಿದಳು ಎಂದು. ಹೋಗಿ ಬರುತ್ತೇನೆ ಅಪ್ಪ, ಮತ್ತೆಂದೂ ನಿನ್ನ ಮಗಳಾಗಿ ಹುಟ್ಟಲು ನನಗೆ ಇಷ್ಟವಿಲ್ಲ ಎಂದು ಪಕ್ಕದಲ್ಲೇ ನಿಂತಿದ್ದ ದಾಂಡಿಗನ ಕೈಯಲ್ಲಿದ್ದ ಗನ್ ತೆಗೆದುಕೊಂಡು ತನ್ನ ಎದೆಗೆ ಗುರಿ ಇಟ್ಟಿದ್ದಳು ಶಾರದೆ.